ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ರೈತರ ಕಾಮದೇನು ಕಲ್ಪವೃಕ್ಷ ಸಂಕೇಶ್ವರ್ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಬಚಾವೋ ಆಂದೋಲನ ದಿವಂಗತ ಅಪ್ಪನಗೌಡ ಪಾಟೀಲರ ಶ್ರಮ ಫಲದ ರೈತರ ಕಾರ್ಖಾನೆ ಈಗ ಖಾಸಗೀಕರಣದತ್ತ ಮಾಜಿ ಸಚಿವ ಎಬಿ ಪಾಟೀಲ್ ಹಾಗೂ ರೈತ ಮುಖಂಡರಿಂದ ಆರೋಪ ದಿವಂಗತ ಅಪ್ಪನಗೌಡ ಪಾಟೀಲ ಶ್ರಮದ ಫಲವಾಗಿ ದೇಶದಲ್ಲಿ ನಂಬರ್ ಒನ್ ಸಕ್ಕರೆ ಕಾರ್ಖಾನೆ ಈಗ ಖಾಸಗೀಕರಣ ಮಾಡುವ ಉದ್ದೇಶದಿಂದ ಈಗಿನ ಆಡಳಿತ ಮಂಡಳಿ ಕ್ರಮ ತೆರೆಮರೆಯಲ್ಲಿ ಮತ್ತು ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡುವ ಉದ್ದೇಶ ಬಂದಿದ್ದು ಈ ನಿಟ್ಟಿನಲ್ಲಿ ಮಾಜಿ ಸಚಿವ ಎ ಬಿ ಪಾಟೀಲ್ ಮತ್ತು ಶಶಿಕಾಂತ ನಾಯ್ಕ ನೇತೃತ್ವದಲ್ಲಿ ಹಾಗೂ ರೈತರ ಸಭೆ ಮಾಡಿದರು ಸುತ್ತಮುತ್ತಲಿನ ಹಳ್ಳಿಯಿಂದ ಜನರು ಆಗಮಿಸಿದರು ಹುಕ್ಕೇರಿ ಪ್ರವ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಜೊತೆಗೆ ತಿಳಿಸಿದ್ರು ಹಿರಣ್ಯಕೇಶ ಸಕ್ಕರೆ ಕಾರ್ಖಾನೆ ಬಚಾವೋ ಆಂದೋಲನ ವರದಿ ಎಸ್ ಎಂ ನೈನ್ ಟಿವಿ ಕನ್ನಡ ನ್ಯೂಸ್ ಹುಕ್ಕೇರಿ ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದು ಒಂದು ನಾವು ಮತ್ತ ಮಹಾರಾಷ್ಟ್ರದಿಂದ ಶತ್ಕಾರಿ ಸಂಘಟನೆಯಿಂದ ಬಂದಿರ್ತಕ್ಕಂಥ ಗಡ್ಡನವ್ರವ್ರು ಎಲ್ಲರೂ ಕೂತ್ಕೊಂಡು ನಿಮ್ಮ ನಿನ್ನೆ ಮಣ್ಣೆ ಚರ್ಚೆ ಮಾಡಿ ಸಾವಿರ ಜೊತೆಗೆ ಮುಂದೆ ಬರ್ತಕ್ಕಂಥ ಈಗೇನ ನಮ್ಗೆಲ್ಲ ಮುಂದಿರ್ತಕ್ಕಂಥ ಲೀಸ್ ಕೂಡ ಲೀಸ್ ಅವರ ಮಾರಾಟ ನಾನು ನಮ್ಮದ ಬಿಡಂಗಿಲ್ಲ ಮೂ ಹಿಂದಿನ ಹಿರಿಯರ್ ನಾವು ಅಪ್ಪನಗೌಡರು ಇರಲಿ ಬಸಗೌಡರಾಜ್ ಇರಲಿ ವಿಶ್ವನಾಥ್ ಕತ್ತಿ ಇರಲಿ ಎಸ್ ಐ ಪಾಟೀಲ್ ಇರಲಿ ಇವರೆಲ್ಲರೂ ಕೂಡ್ಕೊಂಡು ಭಾಳ ಉತ್ತಮ ರೀತಿಯಿಂದ ಅದನ್ನ ನಡೆಸಿ ತೋರಿಸಿದ್ದಾರೆ ಮತ್ತು ದೇಶದೊಳಗೆ ವಿದೇಶದೊಳಗೆ ಸಹಿತ ಮಾದರಿ ಆದಂಥ ಒಂದು ಸಕ್ಕರೆ ಕಾರ್ಖಾನೆ ಇವತ್ತು ಅದೇ ಇದೆ ಅದನ್ನು ಉಳಿಸ್ಬೇಕಂತಕ್ಕಂಥ ಆಂದೋಲನ ಇವತ್ತು ಏನದಲ್ಲ ನೀವು ಏನೇನು ನಾವು ಇಲ್ಲಿ ಬಂದೇವಿ ನಮ್ಮ ನಮಗೆ ಇವತ್ತನ್ನ ನಮಗೆ ಹಂಚ್ಕೊಂಡ್ರೆ ನಾಲ್ಕು ಐದು ಹಳ್ಳಿಗೆ ನಾವು ಹೋಗಿ ಸಹಿ ಸಹಿತ ಕಲೆಕ್ಟ್ ಮಾಡ್ಬೇಕಂತ ಇವರು ಕೂಡ ಹೇಳಿದಾರೆ ಸಹಿ ಒಂದು ನಾಲ್ಕೈದು ಸಾವಿರ ಜನರು ಬಿಡ್ಬೇಕಾದ್ರೆ ಸಹಿ ಬೇಕಾದ್ರೆ ನಾವು ಎಲ್ಲರೂ ಕೂತ್ಕೊಂಡು ಎಲ್ಲ ಕಡೆ ಅಟ್ಯಾಂಡ್ ಮಾಡೋಣ ಮುಂದೆ ಯಾವ್ಯಾವ ರೀತಿ ಅದು ಬರ್ತದೆ ಮುಂದೆ ಯಾವ ರೀತಿ ಅದಕ್ಕೆ ಈ ಏನೋ ಚಳವಳಿ ಇರಲಿ ಅಥವಾ ನಾವು ಹೋಗಿ ತಿಳಿಸೋದೇ ತಿಳಿಸಿಲ್ಲ ಅಂದ್ರೆ ಇವತ್ತು ಅವರ ಅವ್ರದ್ದು ಒಂದು ಠರಾವ್ ಪಾಸ್ ಮಾಡ್ಕೊಂಡ್ರೆ ಮುಂದೆ ಏನು ಮಾಡಬೇಕು ಅಣ್ಣ ಮುಂದೂ ಕೂಡ ಸೆಂಟ್ರಲ್ ರಿಜಿಸ್ಟರ್ ಕಡೆ ಹೋಗ್ಬೇಕಾಗಿ ಅವಾಗ ಹೋಗ್ಬೇಕಾದ್ರೆ ಸಹಿಗಳು ಬೇಕಾಗ್ತವೆ ಈ ಸಹಿಗಳನ್ನು ಸಹಿತ ನಾವು ನಂಬರ್ ಹಾಕ್ಲಾರ್ದು ಅದೊಂದು ಸಹಿ ಕಲೆಕ್ಟ್ ಮಾಡಿಕೊಂಡು ಅದ್ರದ್ದು ಒಂದು ಅರ್ಜಿ ತಯಾರು ಮಾಡ್ಕೊಂಡು ಮುಂದೆ ಸೆಂಟ್ರಲ್ ರಿಜಿಸ್ಟ್ರ ಮತ್ತು ಗೌರ್ಮೆಂಟ್ ಮಿನಿಸ್ಟ್ರ್ ಕಡೆ ಕೇಂದ್ರಕ್ಕೆ ಹೋಗಬೇಕಾಗಿದೆ ಯಾಕಂದ್ರೆ ಮಲ್ಟಿ ಆಕ್ಟ್ ಇರೋದ್ರಿಂದ ಇಲ್ಲಿ ರಾಜ್ಯದೊಳಗೆ ಏನು ನಡೆಯಾಗಿಲ್ಲದ ಕೇಂದ್ರ ಸರ್ಕಾರ ಕಣೇ ಅದು ಅರ್ಧ ಮಹಾರಾಷ್ಟ್ರದವರು ಅವರು ಸಹ ಮಾಡ್ಕೊಳಕ್ಕೆ ರೆಡಿ ಅದಾರ ನಾವು ಸಹಿತ ಅದನ್ನು ಮಾಡಬೇಕಿದೆ ಎಲ್ಲರಿಗೂ ಜವಾಬ್ದಾರಿ ಇರೋದು ಎರಡು ಅದ ಹೋದ ನಂತರ ಆದ್ರೂ ನಾವೆಲ್ಲರೂ ಕೂಡ ಅಡ್ಯನು ಸಾಹೇಬ್ರು ಕೂಡ ಬರ್ತಾನಂತ ಹೇಳಿದಾರೆಲ್ಲ ಹಳ್ಳಿಗಳಿಗೆ ಇದ್ರ ಬಗ್ಗೆ ತಿಳಿಸಿ ಹೇಳೋನು ಸಾಲ ಅಂತ ನೋಡ್ರಿ ನಾವು ತಿಳಿದದ್ದು ಬರೀ ನೂರ ಬಂದ ಹೆಸರೊಳಗೆ ಎರಡು ನೂರ ಇಪ್ಪತ್ತು ಇಪ್ಪತ್ತು ಮೂವತ್ತೊಂಬತ್ತು ಕೋಟಿ ಇತ್ತದ ಇವತ್ತು ನಾವು ನಿನ್ನೆ ಮೊನ್ನೆ ಎಲ್ಲ ಅಲ್ಲಿ ಪ್ರಶ್ನೆ ಕಡೆ ಕೇಳಿದಾಗ ಯಾವಾಗ ಇವರು ಏನು ಅಂದ್ರೆ ನಾವು ಭಾಳಷ್ಟು ವ್ಯವಸ್ಥಿತವಾಗಿ ನಡೆಸ್ತೀವಿ ಇವು ಹಳೆ ಹೆಮಗಳ ಹೊಟ್ಟೆ ಹಿಂಡಾಕತಿಲ್ಲ ಒಡಾಗಿದ್ದಾವ ಇವ ಇವು ಒಂದು ಕಿ ಲೀಟ್ರ್ ಎರಡು ಲೀಟ್ರ್ ಕೋಟಿ ಹತ್ತು ಲೀಟ್ರ್ ಎಮ್ ಇದ್ದರು ಅಂತಂದ್ರೆ ಇದಮೇಶ್ ಕತ್ತಿ ಅವರು ಮಾತಾಡಿ ಹೇಳಿದ ನಂತರ ಅನೇಕ ಜನ ಅವ್ರು ಬೆಂಬಲ ಕೊಟ್ಟರು ಹೌದಪ್ಪ ಅಂತಂದರು ಇವತ್ತು ಏನಾಗಿದೆ ಎಮ್ಮೆ ಪೂರ್ತಿ ಅಲ್ಲ ಚೊ ಕೆಂಸಲಾನ ಕೋತ್ ತೆಗೆದು ಬಿಟ್ಟಿದ್ದಾರೆ ಎಂಟು ನೂರು ನಾಲ್ಕು ಕೋಟಿ ರೂಪಾಯಿ ಒಟ್ಟು ಸಾಲ ಇಟ್ಕೊಂಡು ಒಳ್ಳೆ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಏನೋ ಮಾಡ್ದವ್ರು ಅಂತವರು ಅದು ಗುಬ್ಬಿ ಕುಣಿಸ್ರುಗತ್ತ ಇವತ್ತ ಇವ್ರು ಏನು ಮಾಡಾಕತ್ತಾರು ಅದಕ್ಕೆ ನಾವು ಆಗಲಿಲ್ಲ ಅಂದ್ರೆ ಆಗಂಗಿಲ್ಲ ನಂದು ನಿಮ್ಮ ಮೂಲಕ ಅಥವಾ ಮಾಧ್ಯಮ ಮೂಲಕ ನಮಗೇನಾಯ್ತದ ಇಪ್ಪತ್ತ್ ಮೂರನೇ ತಾರೀಕು ಹತ್ತು ಗಂಟೆ ಕಡೆ ನೀವು ಬರ್ಬೇಕು ಹತ್ತುವರೆಗೆ ಅವ್ರು ಕರ್ತಾರ ಅಲ್ಲಿ ಹೋಗಿ ಯಾರ್ಯಾರು ಮೆಂಬರ್ ಅದೇ ರೀ ಅವ್ರ ಅಲ್ಲಿ ಒಳಗೆ ಹೋಗಿ ಅವ್ರಿಗೆ ಹೇಳೋನು ತಿಳಿಸಿ ಹೇಳೋನು ಬೇರೆ ಮಾರ್ಗನೂ ಅವ್ರಿಗೆ ಹೇಳಿ ಬರೋನು ಗೊತ್ತದೆ ಸಾಹೇಬ್ರು ಹೇಳಿದಾರೆ ಬೇರೆ ಬೇರೆ ಉಳಿಸ್ಕೊಳಕ್ಕೆ ಏನು ಮಾರ್ಗ ಅದು ಸಾಕಷ್ಟು ಅದನ್ನೆಲ್ಲ ಅರಿದ್ಕೊಡ್ದವ್ರ ಅದರ ಅದ್ರ ಬಗ್ಗೆ ಯಾವ ರೀತಿ ಅದನ್ನು ಅನ್ನೋದು ಅವ್ರಿಗೆ ಗೊತ್ತದ ಅವ್ರದ್ದು ಮಾತು ಕೇಳ್ಕೊಂಡವರು ನಡೀಶ್ರು ಅಂದ್ರೆ ಕೋರ್ ಉಳಿತದ ಬಿಳಿತದ ಎಲ್ರಕ್ಕ ಇನ್ನ ನಮಗೇನೋ ಒಂದು ಕೆಲವು ಸಮಸ್ಯೆ ಬರುತ್ತೆ ಅವರ ತಗೋತಾರೋ ಅಂತ ಹೇಳಿ ಕತ್ತಿ ಅವ್ರನ್ನ ತಗೋತಾರ ಇವ್ರ ಅವರ ಅವ್ರ ತೊಗೊಳಾವ್ರ ಅವ್ರ ಅಣ್ಣು ಅಂತ ಇವತ್ತ ಜಾಯರ ಎಲ್ಲಾರು ಅದನ್ನ ಹೇಳ ಅವ್ರ ತಗೋತಾರಂತ ಬಹಳ ಮಂದಿ ಕೇಳ ಅಲ್ಲ ಅವರ ತಗೋತಾರತ್ತೆ ಅವ್ರ ಕಡೆ ಇರ್ತಕ್ಕಂಥ ಮಂದಿ ಹೇಳತಾರ ನಾವು ನಾನು ಕೊಡೋಣ ಅದಕ್ಕ ಈಗಿನ ಆಡಾಳಿತ ಮಂಡಳಿ ನೀವೇನ್ ತಿಂದಿಲ್ಲ ಉಂಡಿಲ್ಲ ನೀವು ಹೊರಗ್ ಬರೀರ್ಲಿಲ್ಲ ರಾಜೀನಾಮೆ ಕೊಟ್ಟು ನಮ್ದು ಇವತ್ತಿನ ಈ ಸಭೆ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗೆ ಯಾರು ನೀವು ಅದ್ರ ಪ್ರಾಮಾಣಿಕ ಅದೇ ರೀ ನೀವು ಹೊರಗೆ ಬರ್ರಿ ಅದನ್ನ ಗೊತ್ತಾಕೈತೆ ಹೆಂಗೆ ಅನ್ನೋದು ಪರಿಣಾಮ ಆಕೈತಿ ನಾವು ಉಳಿಸಾಕೈತಿವಿ ನೀವು ಒಂದ್ ಹೆಜ್ಜೆ ಮುಂದೆ ಬರ್ರಿ ಅದನ್ನ ಅದನ್ನು ಉಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ಹೆಣತಿ ಮಾಡ್ಕೊತ ನೀವು ಸಹಿತ ಶ್ರಮ ಪಡ್ಬೇಕು ಇದಕ್ಕೆ ಸಾಹೇಬ್ರ್ ಹೇಳಿ ನೀವು ಮುಂದಾದ್ರೆ ನಾವು ಬರ್ತೇವೆ ನೀವು ಒಂದ್ ಹೆಜ್ಜಿ ಇಟ್ಟರೆ ನಾವು ಎರಡು ಹೆಜ್ಜೆ ಇಡ್ತೀವಿ ಮತ್ತೆ ನೀವು ಹೆಜ್ಜೆ